ಎಲ್ರಿಗೂ ನಮಸ್ಕಾರ ಇವತ್ತು ನಾವು ಚಿಕ್ಕೋಡಿ ಲೋಕಸಭಾ ವತಿಯಿಂದ ಯಾರಾದ್ರೂ ಎಸ್ ಎಸ್ ಎಲ್ ಸಿ ಹಾಗೂ ಪಿ ಯು ಸಿ ಟಾಪರ್ಸ್ ಸ್ಟೂಡೆಂಟ್ಸ್ಗೆ ನಾವು ಇವತ್ತು ಡೆಲ್ಲಿಯ ಪ್ರವಾಸ ಮಾಡಿದ್ದೇವೆ ಅವರು ಬೇರೆ ಬೇರೆ ಹಿಸ್ಟಾರಿಕಲ್ ಪ್ಲೇಸಸ್ ಆಗಲಿ ರಿಲಿಜಿಯಸ್ ಪ್ಲೇಸಸ್ ಆಗಲಿ ಹಾಗೂ ಇವತ್ತು ಕೂಡ ಅವರು ಸಂಸತ್ ಭವನದಲ್ಲಿ ಪಾರ್ಲಿಮೆಂಟ್ ಸೆಷನ್ ಅನ್ನ ವೀಕ್ಷಣೆ ಮಾಡಿದ್ದಾರೆ ಸೊ ಐ ಹೋಪ್ ಅವರು ಒಂದು ಒಳ್ಳೆ ಲರ್ನಿಂಗ್ ಅನ್ನ ಮಾಡಿದ್ದಾರೆ ಈ ಸಿಸ್ಟಮ್ ಹೆಂಗ್ ವರ್ಕ್ ಆಗುತ್ತೆ ಜುಡಿಷರಿ ಪಾರ್ಲಿಮೆಂಟ್ ಹೆಂಗ್ ವರ್ಕ್ ಆಗುತ್ತೆ ಸೊ ಮುಂದೆ ಅವರಿಗೆ ಯಾವುದೇ ಒಂದು ಕೋರ್ಸ್ ಮಾಡ್ಲಿಕ್ಕೆ ಸಪೋಸ್ ಲಾ ಮಾಡ್ಲಿಕ್ಕೆ ಮೇ ಬಿ ಯು ಪಿ ಎಸ್ ಸಿ ಐ ಹೋಪ್ ಟು ಸಿ ದಮ್ ಕಮಿಂಗ್ ಬ್ಯಾಕ್ ಟು ಡೆಲ್ಲಿ ಅಗೇನ್ ಇನ್ ದ ನೆಕ್ಸ್ಟ್ ಫ್ಯೂಚರ್ ಕಮಿಂಗ್ ಇಯರ್ಸ್ ಅಂತ ನಾನು ಅನ್ಕೋತೀನಿ ಸೊ ನಾನು ಫ್ಯೂಚರ್ ಫ್ಯೂಚರ್ಗೆ ಆಲ್ ದ ಬೆಸ್ಟ್ ಅಂತ ಹೇಳಿಕ್ಕೆ ಬೆಸ್ತೇನೆ ಸೊ ಅವರು ಕೂಡ ಮುಂದೆ ಒಂದು ಇಲ್ಲಿ ಹೇಗೆ ಜನರನ್ನ ಅವ್ರ ಜೊತೆ ಬೆರ್ಕೊಂಡು ಇಲ್ಲಿ ಜನ ಇಲ್ಲಿ ವಾತಾವರಣ ಇಲ್ಲಿ ಸಿಸ್ಟಮ್ ಹೇಗಿದೆ ಅವರು ಕಲ್ತ್ಕೊಂಡು ಮುಂದೊಂದು ದಿನಮಾನಗಳಲ್ಲಿ ಒಂದು ಒಳ್ಳೆ ಹೆಸರನ್ನ ನಮ್ಮ ಬೆಳಗಾವಿ ಜಿಲ್ಲೆ ಹಾಗೂ ತಮ್ಮ ಪೇರೆಂಟ್ಸ್ ಆಗಲಿ ತಮ್ಮ ಶಾಲೆಯವ್ರದಾಗ್ಲಿ ಹೆಸರನ್ನ ತರ್ತಾರೆ ಅಂತ ನಾನು ಅನ್ಕೊಂಡಿದೀನಿ ಸೊ ಆಲ್ ದ ಬೆಸ್ಟ್ ಆಲ್ ಯು